ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ ಬೈಕ್ ರ್ಯಾಲಿ. ಶಾಸಕ ಪುಟ್ಟರಂಗ ಶೆಟ್ಟಿ ಬೈಕ್ ರ್ಯಾಲಿಗೆ ಚಾಲನೆ ನೀಡಿ ಶುಭ ಕೋರಿಕೆ. ಚಾಮರಾಜನಗರದಲ್ಲಿ ಇನ್ನೂರ ಎಂಟನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ಅಂಬೇಡ್ಕರ್ ಅನುಯಾಯಿಗಳ ಬಳಗ ಮತ್ತು ಕಾನ್ಸಿರಾಮ್ ವಿದ್ಯಾರ್ಥಿ ಸಂಘದ ವತಿಯಿಂದ ನಗರದಲ್ಲಿ ಬೈಕ್ ರ್ಯಾಲಿ ನಡೆಯಿತು. ರಾಮಸಮುದ್ರದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಶಾಸಕರು ಬೈಕ್ ರ್ಯಾಲಿಗೆ ಚಾಲನೆ ನೀಡಿ ಶುಭ ಕೋರಿದ್ದಾರೆ. ಚಾಲನೆಗೊಂಡ ಬೈಕ್ ರ್ಯಾಲಿಯು ಅಲ್ಲಿಂದ ಹೊರಟು ಭುವನೇಶ್ವರಿ ಡಿವಿಯೇಷನ್ ರಸ್ತೆ, ಗುಂಡ್ಲುಪೇಟೆ ವೃತ್ತ, ದೊಡ್ಡಂಗಡಿ ಬೀದಿ, ಚಿಕ್ಕಂಗಡಿ ಬೀದಿ, ಸಂತೆಮರಳ್ಳಿ ವೃತ್ತ, ಡಿವಿಯೇಷನ್ ರಸ್ತೆ, ಭುವನೇಶ್ವರಿ ವೃತ್ತ, ಬಿ ರಾಚಯ್ಯ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಅಲ್ಲಿರುವ ಬಾಬಾ ಸಾಹೇಬ್ ಡಾಕ್ಟರ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಬೈಕ್ ರ್ಯಾಲಿ ಮುಕ್ತಾಯವಾಯಿತು. ಈ ಸಂದರ್ಭದಲ್ಲಿ ವಕೀಲರಾದ ಮಹೇಂದ್ರ ಮಾತನಾಡಿ, ಭೀಮಾ ಕೋರೆಗಾಂವ್ ಯುದ್ಧ ಒಂದು ಸ್ವಾಭಿಮಾನದ ಯುದ್ಧವಾಗಿದೆ. ಮಹಾರಾಷ್ಟ್ರದ ಪುನಾ ಪ್ರಾಂತ್ಯದಲ್ಲಿ ಭೀಮಾ ನದಿ ದಡದಲ್ಲಿ ನಡೆದಂತಹ ಒಂದು ಯುದ್ಧ ಸಾವಿರಾರು ವರ್ಷ ಮನುಸ್ಮೃತಿ ಮನುವಾದವನ್ನ ಘೋಷಣೆ ಮಾಡಿಕೊಂಡು ಕಾನೂನು ಆಗಿ ಜಾರಿ ಮಾಡಿಕೊಂಡು ಆಳ್ವಿಕೆ ಮಾಡುತ್ತಿದ್ದ ರಾಜರು ಜನರ ನಡುವೆ ನಡೆದ ಮಹತ್ವದ ಯುದ್ಧ ಎಂದು ಹೇಳಬಹುದು ಎಂದರು. ಕಾರ್ಯಕ್ರಮದಲ್ಲಿ ಕಾನ್ಸಿರಾಮ್ ವಿದ್ಯಾರ್ಥಿ ಸಂಘದ ಜಿಲ್ಲಾಧ್ಯಕ್ಷ ವಾಸು ಹೊಂಡ್ರಬಾಳು, ಭೀಮರಾವ್ ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷ ಅಮಿತ್ ಚಲ್ವಾದಿ, ಮಹಾಸಭಾ ಜಿಲ್ಲಾಧ್ಯಕ್ಷ Ramesh, C K Manjunath, C M Shivanna, B S P S P Mahesh, Kantharaju, Babu, Akshay Swamy, Madhu, Ganesh, Subhash ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡ ನಾಯಕ, N K S T V four, Chamarajanagar.
ಇನ್ನೂರ ಎಂಟನೇ ಭೀಮಾ ಕೊರೆಗಾಂವ್ ವಿಜಯೋತ್ಸವವನ್ನು ದೇಶದ ನಾನಾ ಭಾಗಗಳಲ್ಲಿ, ಮುಖ್ಯವಾಗಿ ಭೀಮಾ ತೀರದ ಕೊರೆಗಾಂವ್ ಸ್ಥಳದಲ್ಲಿ ಯುದ್ಧ ನಡೆದಂಥ ಸ್ಥಳದಲ್ಲಿ ವಿಜೃಂಭಣೆಯಿಂದ ಈ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬಹುಶಃ ಈ ದೇಶದ ಶೋಷಿತರು, ಅಸ್ಪೃಶ್ಯರು, ಈ ಬಹುಜನರಿಗೆ ಇದು ವಿಶೇಷವಾದ ದಿನ. ಯಾಕಂದರೆ ಬಾಬಾ ಸಾಹೇಬ್ರು ಹೇಳುವಾಗೆ ಈ ಶೋಷಿತರಿಗೆ ಮತ್ತು ಅಸ್ಪೃಶ್ಯರಿಗೆ ಭಾರತದ ಬಹುಪಾಲು ಇತಿಹಾಸ ಅದು ಒಂದು ಕತ್ತಲೆ ಯುಗ ಅಂತ ಕರೀತಾರೆ. ಆದರೆ ಭೀಮಾ ಕೊರೆಗಾಂವ್ ವಿಜಯೋತ್ಸವ ಇದೆಯಲ್ಲ, ಇದು ಸ್ವಾಭಿಮಾನ, ಶಿಕ್ಷಣ, ಘನತೆಗೋಸ್ಕರ ನಡೆದಂತಹ ಒಂದು ಯುದ್ಧ. ಬಂಧುಗಳೇ, ಇವತ್ತು ನಾವು ಚಾಮರಾಜನಗರದ ವಿವಿಧ ಸಂಘಟನೆಯ ನಾಯಕರುಗಳು ಹಾಗೂ ಮುಖಂಡರುಗಳು ಹಾಗೂ ವಿದ್ಯಾರ್ಥಿ ಸಂಘದ ಲೀಡರ್ಗಳು ಎಲ್ಲರೂ ಸೇರಿ ಇವತ್ತು ರಾಮಸಮುದ್ರ ರಾಮಸಮುದ್ರದ ಒಂದು ಎರಡು ನಿಮಿಷಗಳ ಕಾಲ ನಿಮಗೆ ಅರ್ಥ ಮಾಡಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಬಂಧುಗಳೇ, ಆ, ಈಗಿನ ಮಹಾರಾಷ್ಟ್ರ ಪುಣೆ ಪ್ರಾಂತ್ಯದಲ್ಲಿ ಆ, ಭೀಮಾ ನದಿಯ ಆ, ದಡದಲ್ಲಿ ನಡೆದಂತಹ ಆ, ಒಂದು ಯುದ್ಧ, ಆ, ಅದು ಈ ಏನು ಸಾವಿರಾರು ವರ್ಷ ಆ, ಮನುಸ್ಮೃತಿಯನ್ನ, ಮನುವಾದವನ್ನ ಪೋಷಣೆ ಮಾಡಿಕೊಂಡು ಅದನ್ನ ಕಾನೂನಾಗಿ ಜಾರಿ ಮಾಡಿಕೊಂಡು ಆಳ್ವಿಕೆ ಮಾಡ್ತಿದ್ದಂತಹ ಜನರ ಮತ್ತು ಸಾಮ್ರಾಜ್ಯದ ಮತ್ತು ರಾಜರ ವಿರುದ್ಧ ನಡೆದಂಥ ಒಂದು ಆ, ಮಹತ್ವದ ಯುದ್ಧ ಅಂತಲೇ ಹೇಳ್ಬೋದು. ಬಂಧುಗಳೇ, ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಈ ದೇಶದ ಬಹುಸಂಖ್ಯಾತರಾದಂತಹ ಆ, ಶೋಷಿತರು ಮತ್ತು ಅಸ್ಪೃಶ್ಯತರ ಅಸ್ಪೃಶ್ಯರನ್ನ ಈ ದೇಶ ಹೇಗೆ ನಡೆಸ್ಕೊಂಡಿದೆ, ಮಹಿಳೆಯರು ಮತ್ತು ಮಕ್ಕಳನ್ನ ಹೇಗೆ ನಡೆಸ್ಕೊಂಡಿದೆ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿದೆ. ಅದನ್ನ ನಾನು ಮತ್ತೆ ರಿಪೀಟ್ ಮಾಡೋದಕ್ಕೆ ಹೋಗಲ್ಲ. ಆದ್ರೆ ಈ ಯುದ್ಧ ಯಾಕಾಗಿ ನಡೀತು? ಕೇವಲ ಐನೂರು ಜನ ಮಹರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಜನ ಪೇಶ್ವೆಗಳನ್ನ ಒಡೆದು ಉರುಳಿಸಿ ಅವರನ್ನ ಸಾಯಿಸಿ ಆ ಯುದ್ಧವನ್ನ ಆ, ಜಯಿಸಿದ್ರಲ್ಲ, ಅದು ಆ, ಇವತ್ತು ನೆನ್ಸ್ಕೊ.